ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನು ಇವತ್ತು ಪಾಲಕ್ ರೈಸ್ ಮಾಡ್ತೀನಿ ರೀ ಮಧ್ಯಾಹ್ನ ಊಟಕ್ಕೆ. ನೋಡಿರಿ, ಈಗ ಎರಡು ಕಟ್ಟು ಸೀಡು ಪಾಲಕ್ ತೊಳೆದಿಟ್ಕೊಂಡೀನಿ ರೀ. ಇದನ್ನೀಗ ಸಣ್ಣಗೆ ಹೆಚ್ಚಿ ಎರಡು ವಿಸಿಲ್ಗೆ ಕುಕ್ಕರ್ ಕುದಿಸ್ತೀನಿ ರೀ. ಹಳ್ಳಿ ಸ್ಟೈಲ್ ಅಡುಗೆಗೆ ನನ್ನ ಚಾನಲ್ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಸಣ್ಣಗೆ ಹೆಚ್ಚಿಟ್ಕೊಂಡೀನಿ ರೀ, ಕುಕ್ಕರ್ನಾಗ ಹಾಕೀನಿ. ಈಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಎರಡು ಸೀಟಿ ಆಗಂಗೆ ಕುದಿಸ್ತೀನಿ ರೀ ಇದನ್ನು. ನೋಡಿರಿ, ಎರಡು ಸೀಟಿ ಬಡಿಸೀನಿ, ಕುದ್ದೈತ್ರಿ ಇದು. ಈಗ ಹಿಂಗೆ ನೀರು ದೇದು ಒಂದು ಜಾರ್ಗೆ ಹಾಕೊಂತೀನಿ ನಾ ಇದನ್ನು. ಹಿಂಗಿಷ್ಟು ನೀರು ಹೋಗಂಗೆ ದೇದು ಬರೀ ಇದು ಸೊಪ್ಪಷ್ಟ ಒಂದು ಜಾರ್ ಹಾಕೋಬೇಕ್ರಿ ಇದನ್ನು. ನೋಡ್ರಿ, ಜಾರ್ಗೆ ಈಗ ಹಸಿ ಶುಂಠಿ ಹಾಕೊತೀನಿ ಒಂದು ಎರಡು ಮೂರು ಪೀಸ್, ಒಂದು ನಾಲ್ಕರಿಂದ ಒಂದು ಐದಾರು ಮೆಣ್ಸಿನ್ಕಾಯಿ ಹಿಂಗೆ ಕಟ್ ಮಾಡಿ ಹಾಕೊತೀನಿ ರೀ. ಒಂದು ಸಣ್ಣ ಬೇಗ ಸಣ್ಣ ಆಗತ್ತೆ ಅಂಥೇಳಿ. ಮತ್ತು ಒಂದು ದೊಡ್ಡ ಬೆಳ್ಳುಳ್ಳಿ ಗಡ್ಡೆ ಇದಕ್ಕೆ ಹಾಕೊತೀನಿ ರೀ ಮಿಕ್ಸ್ ಮಾಡ್ಕೊಳಕ್ಕೆ. ಈಗ ಇದನ್ನು ಮಿಕ್ಸಿ ಹಾಕೊತೀನಿ ರೀ. ನೋಡಿರಿ, ಮಿಕ್ಸಿ ಮಾಡ್ಕೊಂಡೇನಿ ರೀ. ಈಗ ಒಂದು ಸೈಡ್ ತಗೊಂಡೀನಿ. ಈಗ ಒಂದು ಅರ್ಧ ಬಟ್ಲ ಕೊಬ್ಬರಿ ಬಟ್ಲ ತುರ್ಕೊಂಡೇನಿ ರೀ. ಅದನ್ನು ಮಿಕ್ಸಿ ಹಾಕೊತೀನಿ ಒಂದು ಸ್ವಲ್ಪ ಸಣ್ಣಗೆ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು. ನೋಡಿರಿ, ಆ ಕೊಬ್ಬರಿ ಜೊತೆ ಒಂದು ಟೊಮೆಟೊ, ದೊಡ್ಡ ಟೊಮೆಟೊ ಹಣ್ಣು ಹಿಂಗೆ ಕಟ್ ಮಾಡಿ ಹಾಕೊತೀನಿ ರೀ. ಇದನ್ನು ಮಿಕ್ಸಿ ಹಾಕೊತೀನಿ, ಸ್ವಲ್ಪ ನೀರು ಹಾಕ್ಕೊಂಡು ಹಾಕೊತೀನಿ. ಇದು ಮಿಕ್ಸಿ ಹಾಕ್ತೀನಿ ರೀ ಈಗ. ನೋಡಿರಿ, ಇದು ಕೊಬ್ಬರಿದು ಮಿಕ್ಸಿ ಹಾಕ್ಕೊಂಡೆ, ಇದನ್ನು ಮಿಕ್ಸಿ ಹಾಕಿಟ್ಕೊಂಡೀನಿ. ಈಗ ಒಂದು ಕುಕ್ಕರ್ ಕಾಯಕಿಟ್ಟೀನಿ ರೀ. ಅದಕ್ಕೆ 3 ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊತೀನಿ. ನಾನೀಗ ಒಂದು ಅರ್ಧ ಕೆಜಿ ಅಕ್ಕಿ ಹಾಕ್ತೀನಿ ರೀ, ರೇಷನ್ ಅಕ್ಕಿನ ಪಾಲಕ್ ಪಲಾವ್ ಮಾಡೋಕೆ. ಇದರಲ್ಲೇ ಒಂದು ಮೂರು ಚಮಚ ಎಣ್ಣೆ ಹಾಕ್ತೀನಿ ರೀ. ಈಗ ಅಜ್ಮಾಸ್ ಮೇಲೆ ಹಾಕಿರ್ತೀನಿ ರೀ, 3 ಚಮಚ ಆಗ್ಬೋದು ಅದು. ಎಣ್ಣೆ ಕಾದೈತಿ, ಅದಕ್ಕೆ ಒಂದಿಷ್ಟು ಸಾಸಿವೆ ಹಾಕ್ಕೊತೀನಿ, ಒಂದಿಷ್ಟು ಜೀರಿಗೆ ಹಾಕ್ಕೊತೀನಿ, ಒಂದು ನಾಲ್ಕು ಚಕ್ಕೆ ಹಾಕ್ಯಂತೀನಿ ರೀ, ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ಮೆಣ್ಸು ಕಾಳು, ಒಂದು ಸ್ಟಾರ್ ಹಾಕ್ಕೊತೀನಿ ರೀ, ಒಂದು ಸ್ಟಾರ್ ಮಸಾಲ, ಎರಡು ಪಲಾವ್ ಎಲೆ, ಒಂದು ಏಲಕ್ಕಿ. ನೋಡಿರಿ, ಇದು ಉರಿತಲ್ಲ, ಈಗ ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ರುಬ್ಬಿಟ್ಟಿರ್ತೀವಲ್ಲ ರೀ, ಅದನ್ನು ಪಾಲಕದ್ದು ಮಿಕ್ಸಿ ಹಾಕ್ಕೊತೀನಿ.
ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗಂಗೆ ಸ್ವಲ್ಪ ಇದ್ರಾಗ ಫ್ರೈ ಆಗಲ್ರಿ ಇದು. ನೋಡಿರಿ, ಈ ಥರ ಫ್ರೈ ಆಗ್ಬೇಕು. ಅಂದ್ರೆ ಮೇಲೆಲ್ಲ ಎಣ್ಣೆ ಕುದ್ದು ಮೇಲೆ ಎಣ್ಣೆ ಕಾಣ್ತಿರ್ಬೇಕು. ನೋಡ್ರಿ, ಅದು ಹಸಿ ವಾಸನೆ ಹೋಗಂಗೆ ಕುದ್ದೈತಿ. ಈಗ ಅದಕ್ಕೆ ಕೊಬ್ಬರಿದು ರುಬ್ಬಿಟ್ಕೊಂಡಿರ್ತೀನಲ್ರಿ, ಅದನ್ನು ಹಾಕ್ಕೊತೀನಿ. ಇದು ಸ್ವಲ್ಪ ಕುದಿಬೇಕ್ರಿ, ಅಂದ್ರೆ ಅದ್ರ ಚೆಂದಾಗಿ ಮಿಕ್ಸ್ ಆಗಬೇಕೆಲ್ಲ ಕೊಬ್ಬರಿ ಅದು. ನೋಡಿರಿ, ಈ ಥರ. ನೋಡಿರಿ, ಅದು ಕುದಿಯಾಕತ್ತೈತಲ್ಲ, ಅದಕ್ಕೆ ಈಗ ನಾನು ಒಂದು ಅರ್ಧ ಕಪ್ನಷ್ಟು ಮೊಸರು ಹಾಕ್ತೀನಿ. ನೋಡಿರಿ, ಒಂದು ಅರ್ಧ ಕಪ್ ಮೊಸರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಕುದಿಲ್ರಿ ಇದು. ನೋಡಿರಿ, ಈಗ ಅದಕ್ಕೆ ಒಂದು ಅರ್ಧ ಕೆ ಜಿಗೆ ಅಕ್ಕಿಗೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊತೀನಿ. ಎಲ್ಲ ಚೆನ್ನಾಗಿ ಕುದಾಕತೈತೆ ನೋಡಿರಿ ಅದು. ಮಸಾಲೆ ಎಲ್ಲ ಹೀರ್ಕೊಂಡು ಕುದಿಬೇಕ್ರಿ ಅದು. ನೋಡಿರಿ, ಈ ಥರ ಮಸಾಲೆ ಕುದಿಯಾಕತ್ತೈತಿ. ಅದಕ್ಕೆ ಒಂದಿಷ್ಟು ಕೊತ್ತಂಬರಿ ಹಾಕ್ಕೊತೀನಿ ರೀ. ಕೊತ್ತಂಬರಿ ಹಾಕ್ಕೊಂಡು ನೀರು ಎಷ್ಟು ಬೇಕು ಅಷ್ಟು ನೋಡಿಕೊಂಡು, ಈಗ ಅರ್ಧ ಕೆ ಜಿ ಅಕ್ಕಿ ರೇಷನ್ ಅಕ್ಕಿಗೆ ಎಷ್ಟು ನೀರು ತೊಗೊಂತೈತೆ ನೋಡಿ ಅದ್ರ ಮೇಲೆ ಹಾಕೋಬೇಕು ರೀ. ಈಗ ಜಾರಿಗೆ ಹತ್ತಿದ್ದು ಅದು ಮೊದಲು ಸೋಸ್ಕೊಂಡಿರ್ತೀನಲ್ಲ ರೀ ಪಾಲಕದ ನೀರು, ಅದನ್ನು ಕೂಡ ಹಾಕ್ಕೊತೀನಿ ನಾನೀಗ. ಒಂದು ಅರ್ಧ ಗ್ಲಾಸ್ ಆಗುತ್ತದು. ಮತ್ತು ಮೇಲೆ ಇನ್ನೂ ಒಂದು ಚರಿಗೆ ನೀರು ಹಿಡಿತೈತ್ರಿ ಅದು, ನೀರು ಹಾಕ್ತೀನಿ. ನೋಡಿರಿ, ಇನ್ನೂ ಒಂದು ಚರಿಗಿಲ್ಲೇ ಒಂದು ಚರಿ ನೀರು ಹಾಕ್ಕೊತೀನಿ. ಇದು ಸ್ವಲ್ಪ ನೀರು ಒದಾಡಲ್ರಿ ಹೆಸ್ರು, ಅಷ್ಟೊತ್ತರೊಳಗೆ ಅಕ್ಕಿ ತೊಳೆದಿಡ್ತೀನಿ. ನೋಡಿರಿ, ನಾನು ರೇಷನ್ ಅಕ್ಕಿನ ಅರ್ಧ ಕೆ ಜಿ ಹಾಕವು, ಅದನ್ನು ಸ್ವಚ್ಛಾಗಿ 2-3 ಸಲ ತೊಳೆದಿಟ್ಕೊಂಡೇನಿ ರೀ. ಈಗ ಆಲ್ರೆಡಿ ಹೆಸರು ಒದಾಡಕತ್ತೈತಿ, ಅದಕ್ಕೆ ಹಾಕ್ತೀನಿ ರೀ ಅಕ್ಕಿ. ದೇದು ಸ್ವಲ್ಪ ನೀರು ದೇದು. ನೋಡಿರಿ, ಅಕ್ಕಿ ಇಷ್ಟು ಹಾಕಿ ಅಕ್ಕಿ ಹಾಕಿ ಹಿಂಗೆ ಒಮ್ಮೆ ಮಿಕ್ಸ್ ಮಾಡ್ತೀನಿ ರೀ. ಮಿಕ್ಸ್ ಮಾಡಿ ಮ್ಯಾಲಿದ ಮುಚ್ಚಳ ಮುಚ್ಚಿ 2 ಸೀಟಿ ಹೊಡ್ಸಿದ್ರೆ ಅನ್ನ ರೆಡಿ ಆಗತ್ತೆ ರೀ. ನೋಡಿರಿ, ಏರ್ ಪೂರ್ತಿ ಹೋಗೈತಿ. ಈಗ ತೆಗಿತೀನಿ. ನೋಡ್ರಿ, ಎಂಥ ಮಸ್ತ್ ಘಮ ಬರುತ್ತೆ ನೋಡಿರಿ. ಈಗ ಇದನ್ನು ಒಂದು ಚಮಚ ತೊಗೊಂಡು ಮ್ಯಾಕ ಕೆಳಗೆ ಮಿಕ್ಸ್ ಮಾಡ್ಬೇಕ್ರಿ.
ನೋಡಿರಿ, ಹೋಟ್ಲ್ ಸ್ಟೈಲ ಬಂದೈತೆ ನೋಡಿರಿ. ರೇಷನ್ ಅಕ್ಕಿದು ಅನ್ನೋದು ಗೊತ್ತನ ಆಗಂಗಿಲ್ಲ, ಇಂಥ ಮಸ್ತ್ ಬಂದೈತಿ ನೋಡಿರಿ. ಎಲ್ಲ ಮಿಕ್ಸ್ ಮಾಡಿದೆ ನೋಡಿರಿ, ಎಷ್ಟು ಉದುರಾಗೈತೆ ನೋಡಿರಿ ಅನ್ನ. ಇದು ಸೋನಾ ಮಸೂರಿ ಅಕ್ಕಿ ಅನ್ನಂಗೆ ಆಗೈತೆ ನೋಡಿರಿ ರೇಷನ್ ಅಕ್ಕಿದು. ನೋಡಿರಿ, ಇದ್ರ ಜೊತೆ ಮೊಸರು ಜೊತೆ ಇದ್ಬಿಟ್ರೆ ಉಂಡ್ರೆ ಭಾರಿ ಮಸ್ತ್ ಆಗತ್ತೆ ನೋಡಿರಿ, ಗಮ್ಮನ ವಾಸನೆ ಬರ್ತೈತಿ ನೋಡಿರಿ. ಪಾಲಕ್ ರೈಸ್ ಮಾಡಿದ್ದು ವಿಧಾನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.